ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ದ್ವಿತೀಯ PUCನಲ್ಲಿ ಬರ್ತಾ ಇರತಕ್ಕಂತಹ ಒಂದು ಪದ್ಯ ಮುಂಬೈ ಜಾತಕ ಅಂತ ಹೇಳಿ ಆ ಪದ್ಯದ ಹೆಸರು. ಈ ಪದ್ಯದ ವಿಶ್ಲೇಷಣೆಯನ್ನು ಇವತ್ತು ನಾವು ನೋಡ್ತಾ ಹೋಗೋಣ. ಮುಂಬೈ ಇದೊಂದು ನಗರ ಅಥವಾ ಮಹಾರಾಷ್ಟ್ರದ ರಾಜಧಾನಿ ಅಂತ ಹೇಳಿ ಕರಿತೀವಿ. ಹಾಗೆ ಇಲ್ಲಿ ಜಾತಕ ಅಥವಾ ಹೋರೋಸ್ಕೋಪ್ ಅಂತ ಹೇಳಿ ಏನು ಕರಿತೀವಲ್ವ, ಒಬ್ಬ ವ್ಯಕ್ತಿಯ ಭವಿಷ್ಯವನ್ನು ತಿಳಿಸ್ತಕ್ಕಂಥದ್ದನ್ನು ನಾವು ಜಾತಕ ಅಂತ ಹೇಳಿ ಕರಿತೀವಿ. ಹಾಗಾದರೆ ಇಲ್ಲಿ ಮುಂಬೈ ಜಾತಕ ಅಂತ ಹೇಳಿದ್ರೆ ನಗರಗಳಲ್ಲಿ ಇರ್ತಕ್ಕಂತಹ ಮನುಷ್ಯರ ಭವಿಷ್ಯಗಳು ಹೇಗಾಗ್ತಾ ಇದ್ದಾವೆ ಅನ್ನೋದನ್ನ ಈ ಒಂದು ಟೈಟಲ್ ನಮಗೆ ಹೇಳ್ತಾ ಹೋಗತ್ತೆ. ಹೇಗೆ ಈಗ ಮುಂಬೈ ಆಗಲಿ, ಬ್ಯಾಂಗ್ಳೂರ್ ಆಗಲಿ, ಕೋಲ್ಕತ್ತಾ ಆಗಲಿ, ಚೆನ್ನೈ ಆಗಲಿ, ದೆಹಲಿ ಆಗಲಿ, ಇಲ್ಲಿಗೆ ಕೆಲಸಗಳನ್ನು ಅರಸ್ಕೊಂಡು ಏನು ಮಾಡ್ತಾರೆ, ಒಂದು ಊರಿನಿಂದ ಇನ್ನೊಂದು ಕಡೆಗೆ ತಮ್ಮ ಜೀವನವನ್ನು ಕಟ್ಕೊಳ್ಬೇಕು ಅಂತ ಹೇಳಿ ಅಲ್ಲಿಗೆ ಬರ್ತಾರೆ. ಅವ್ರು ಬಂದು ಜೀವನವನ್ನು ಕಟ್ಕೊಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವ್ರಿಗೆ ಹುಟ್ಟಿರ್ತಕ್ಕಂತಹ ಮಕ್ಕಳು ಅವರ ಬ್ಯುಸಿಯಾಗಿರ್ತಕ್ಕಂಥ ಲೈಫನ್ನು ನೋಡ್ತಾ ಹೋಗ್ತಾರೆ. ಬಟ್ ಅವ್ರಿಗೆ ಸಿಗಬೇಕಾಗಿರ್ತಕ್ಕಂತಹ ಬಾಲ್ಯಾವಸ್ಥೆಯಲ್ಲಿ ಏನೇನು ಸಿಗಬೇಕಾಗಿದೆಯೋ ಅದು ಯಾವುದು ಕೂಡ ಅವರಿಗೆ ಸಿಗ್ತಾ ಹೋಗ್ತಾ ಇಲ್ಲ. Because of ನಗರೀಕರಣ ಅಂತ ಹೇಳಿ ಕರಿತೀವಿ. ಈ ನಗರೀಕರಣದಿಂದ ಮತ್ತು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗನ್ನು ಮಾಡೋದಕ್ಕೋಸ್ಕರವಾಗಿ, ಆಮೇಲೆ ಮೆಕ್ಯಾನಿಕಲ್ ಲೈಫ್ ಅನ್ನೋದೇನಿದೆಯಲ್ಲ, ಇವೆಲ್ಲವೂ ಕೂಡ ಮಕ್ಕಳಿಗೆ ಏನು ದೊರಕಬೇಕಾಗಿತ್ತೋ ಬಾಲ್ಯಾವಸ್ಥೆಯಲ್ಲಿ ಅದು ಯಾವುದು ಕೂಡ ಸರಿಯಾಗಿ ಸಿಗ್ತಾನೇ ಇಲ್ಲ. ಸೊ ಹಾಗೆ ಆ ಮಕ್ಕಳು ಎಳೆ ವಯಸ್ಸಿನಲ್ಲಿ ತಾವು ಕಂಡುಕೊಂಡಿರ್ತಕ್ಕಂತಹ ಒಂದು ರೀತಿ ನೀತಿಯನ್ನು ಈ ನಗರ ಸಂಸ್ಕೃತಿ ಯಾವ ರೀತಿ ನಮ್ಮ ಮುಂದೆ ತೆರೆದು ತೋರಿಸ್ತಾ ಇದೆ, ಅದ್ರ ಜೊತೆಗೆ ಸಂಬಂಧಗಳು ಯಾವ ರೀತಿ ಹಾಳಾಗ್ತಾ ಹೋಗ್ತಾ ಇದೆ ಅನ್ನೋದೆಲ್ಲವನ್ನ ಕೂಡ ಈ ಒಂದು ಮುಂಬೈ ಜಾತಕ ಅಂತಕ್ಕಂತಹ ಒಂದು ಪದ್ಯ ನಮಗೆ ತೋರಿಸ್ತಾ ಹೋಗತ್ತೆ. ಸೊ ಹಾಗಾದರೆ ಪದ್ಯವನ್ನು ಇವಾಗ ನೋಡ್ತಾ ಹೋಗೋಣ. ಪದ್ಯ ನಮಗೆ ಮುಖ್ಯವಾಗಿ ಏನನ್ನ ತಿಳಿಸತ್ತೆ ಅಂತ ಹೇಳಿದ್ರೆ, ಒಂದು ಮಗು ಬಾಲ್ಯದಲ್ಲಿ ಹುಟ್ಟಿನಿಂದ ಸಾಯೋವರೆಗೂ ಅಥವಾ ಒಂದು ಯೌವನಾವಸ್ಥೆಗೆ ಬಂದು ತನ್ನ ಮುಂದಿನ ಜೀವನವನ್ನು ಕಟ್ಕೊಳ್ತಾ ಇರ್ತಕ್ಕಂತಹ ಸಂದರ್ಭದೆಲ್ಲವನ್ನು ಒಂದೊಂದಾಗೆ ಹೇಳ್ಕೊಳ್ತಾ ಹೋಗ್ತಾ ಇರೋವಂಥದ್ದು. ಸೊ ಆದ್ರಿಂದ ಈ ಒಂದು ಪದ್ಯ ನೇರವಾಗಿ ನಮ್ಗೆ ಅರ್ಥ ಆಗತ್ತೆ, ನಮ್ಮ ಭವಿಷ್ಯ ಅಥವಾ ನಮ್ಮ ಜೀವನ ಹೇಗೆ ಮೆಕ್ಯಾನಿಕಲ್ ಆಗಿ ಕೂಡ್ಕೊಂಡಿದೆ, ಯಾಂತ್ರಿಕವಾಗಿದೆ. ಯಾಂತ್ರಿಕ ಇನ್ the sense, ಬೆಳಗ್ಗೆ 6 ಗಂಟೆಗೆ ನಮಗೆ ಕೆಲಸ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಸಂಜೆ 7 ಗಂಟೆ ಕೆಲಸ ಎಂಡ್ ಆಗುತ್ತೆ. ಅದಾದಮೇಲೆ ಮತ್ತೆ ಮನೆಗೆ ಬರ್ತೀವಿ, ಮನೆಗೆ ಬಂದು ಊಟ, ಮತ್ತೆ ಮಲಗು, ಮತ್ತೆ ಬೆಳಗ್ಗೆ 6 ಗಂಟೆ ಮತ್ತೆ 7 ಗಂಟೆವರೆಗೂ ಕೆಲಸ. ಈ ಥರ ಇರ್ತಕ್ಕಂತಹ ರುಟೀನ್ ಲೈಫನ್ನು ನಾವು ಯಾಂತ್ರಿಕ ಬದುಕು ಅಂತ ಹೇಳಿ ಕರಿತೀವಿ. ಅಂದರೆ ಮೆಷಿನ್ ಲೈಫ್. ಮೆಷಿನ್ ಏನು ಮಾಡುತ್ತೆ, ನಾವು ಆನ್ ಮಾಡಿದ ತಕ್ಷಣ ಅದು ತನ್ನ ಪಾಡಿಗೆ ತನ್ನ ರನ್ ಆಗ್ತಾ ಇರುತ್ತೆ, ಯಾವಾಗ ಆಫ್ ಮಾಡ್ತೀವಿ ಅಲ್ಲಿವರೆಗೂ ರನ್ ಆಗುತ್ತೆ. ಅದಾದಮೇಲೆ ಮತ್ತೆ ಬಂದು ಮತ್ತೆ ನಾವು ಆನ್ ಮಾಡ್ಬೇಕು, ಮತ್ತೆ ಅದು ರುಟೀನ್ ಮಾಡ್ತಾ ಇರುತ್ತೆ. ಹಾಗೆ ನಮ್ಮ ಬದುಕು ಕೂಡ ಆಗೋಗಿದೆಯಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕವನ ನಮಗೆ ಅಥವಾ ಪದ್ಯ ವಿಶ್ಲೇಷಣೆಯನ್ನು ಕೊಡ್ತಾ ಹೋಗತ್ತೆ. ಸೊ ಹಾಗಾದರೆ ಈ ಒಂದು ಪದ್ಯದ ವಿಶ್ಲೇಷಣೆಯನ್ನು ಈಗ ನೋಡ್ತಾ ಹೋಗೋಣ.
ಹುಟ್ಟಿದ್ದು ಆಸ್ಪತ್ರೆಯಲ್ಲಿ. ಒಂದು ಮಗು ಈ ಮಹಾನ್ ನಗರಗಳಲ್ಲಿ ತಮ್ಮ ಜನನವನ್ನು ಎಲ್ಲಿ ಪಡ್ಕೊಳ್ತು ಅಂತ ಹೇಳಿದ್ರೆ, ಮೊದಲಿಗೆ ಆಸ್ಪತ್ರೆಯಲ್ಲಿ ಆ ಮಗು ತನ್ನ ಜನನವನ್ನು ಅಥವಾ ಹುಟ್ಟನ್ನು ಪಡ್ಕೊಳ್ತು. ಆದರೆ ಮೊದಲಾಗಿದ್ದಿದ್ರೆ ಈ ಆಸ್ಪತ್ರೆಗಳೆಲ್ಲ ಇಲ್ಲ ಅಂತ ಹೇಳಿದಾಗ ತಾಯಿಯ ತವರು ಮನೆಯಲ್ಲಿ ಆ ಮಗು ಹುಟ್ಟುತ್ತಾ ಇತ್ತು. ಆದರೆ ನಾವು ನಗರಗಳಿಗೆ ಬಂದಾಗ ಆ ಮಗು ಎಲ್ಲಿ ಜನನ ಅಥವಾ ಜನಿಸ್ತಾ ಇದೆ, ಹುಟ್ಟುತ್ತಾ ಇದೆ ಅಂತ ಹೇಳಿದ್ರೆ ಆಸ್ಪತ್ರೆಗಳಲ್ಲಿ ಹುಟ್ಟುತ್ತಾ ಇದೆ. ಆ ಮಗು ಆಸ್ಪತ್ರೆಯಲ್ಲಿ ಹುಟ್ಟಿದ ಮೇಲೆ ಬೆಳಿಬೇಕಲ್ವಾ? ಬೆಳೆದಿದ್ದೆಲ್ಲಿ? ಏನನ್ನ ನೋಡ್ಕೊಂಡು ಬೆಳೀತಾ ಇದೆ? Bus, tram, car, taxi, electric ಟ್ರೈನುಗಳಲ್ಲಿ. ಈ ಬಸ್ಸುಗಳಾಗಲಿ ಟ್ರಾಮ್ ಅಂತ ಹೇಳಿದ್ರೆ ರಸ್ತೆ ಮಧ್ಯದಲ್ಲೇ ರೈಲ್ವೆ ಟ್ರ್ಯಾಕ್ ಇರ್ತದೆ. ಆ ಟ್ರ್ಯಾಕ್ ಮೇಲೆ ಓಡಾಡ್ತಕ್ಕಂತಹ ಒಂದು ರೈಲ್ವೆ ರೀತಿಯಲ್ಲಿರ್ತಕ್ಕಂಥದ್ದನ್ನೇ ನಾವು ಟ್ರಾಮ್ ಅಂತ ಹೇಳಿ ಕರಿತೀವಿ. ಕಾರಾಗಲಿ, ಟ್ಯಾಕ್ಸಿ ಆಗಲಿ, ಎಲೆಕ್ಟ್ರಿಕ್ ಟ್ರೈನ್ಗಳಾಗಲಿ, ಇವೆಲ್ಲವನ್ನ ನೋಡಿಕೊಂಡು ಬೆಳೀತಾ ಹೋಯಿತು. ಸರಿ ಆಯಿತು, ಬೆಳೀತಾ ಇದೆ, ಅವೆಲ್ಲವನ್ನ ನೋಡ್ಕೊಂಡು ಬೆಳೀತಾ ಇದೆ. ಬೆಳೀತಾ ಇರಬೇಕಾದಾಗ ಕಣ್ಣಿರುತ್ತಲ್ಲ, ಕಣ್ಣಿಂದ ನೋಡ್ತಾ ಇದೆ. ಆ ಬೆಳೆಯೋದಕ್ಕೆ ಬೇಕಾಗಿರ್ತಕ್ಕಂತಹ ಸ್ಟ್ರೆಂತು ಆ ಮಗುಗೆ ಎಲ್ಲಿಂದ ಸಿಗ್ತಾ ಇದೆ? ಅದಕ್ಕೆ ಆ ಸ್ಟ್ರೆಂತ್ ಬರಬೇಕು ಅಂದರೆ ಏನನ್ನು ಕುಡಿತಾ ಇದೆ ಅದು? ಆ ಕುಡಿಯೋದೇನನ್ನ ಕುಡಿತಾ ಇದೆ ಅಂತ ಹೇಳಿದ್ರೆ, ಕಾಣದ ಎಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದ ಬಾಟ್ಲಿಯ ಹಾಲು, ಗ್ರೈಪ್ ಸಿರಪ್, ಹಾರ್ಲಿಕ್ಸ್ ಇತ್ಯಾದಿ. ಆ ಮಗು ಏನೇನು ಕುಡಿದು ಬೆಳೀತಾ ಇದೆ? ನಾವು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಇವತ್ತೇನು ಮಾಡ್ತಿದ್ದೀವಿ, ಪಾಕೆಟ್ ಹಾಲನ್ನು ತರಿಸ್ಕೊಳ್ತೀವಿ, ಬಾಟಲ್ ಹಾಲನ್ನು ತರಿಸ್ಕೊಳ್ತೀವಿ, ಏನೇನೋ ತರಿಸ್ಕೊಳ್ತೀವಿ. ಯಾರಿಗೆ ಗೊತ್ತದು? ಅದು ಹಸುವಿನ ಹಾಲೋ ಅಥವಾ ಎಮ್ಮೆಯ ಹಾಲೋ ಯಾರಿಗೆ ಗೊತ್ತೋ? ಗೊತ್ತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಕೂತ್ಕೊಂಡಿರ್ತಕ್ಕಂಥ ಒಬ್ಬ ರೈತ ಏನು ಮಾಡ್ತಾನೆ, ಒಂದು ಎಮ್ಮೆ ಹಿಡ್ಕೊಳ್ತಾನೆ, ಎಮ್ಮೆಯಲ್ಲಿ ಹಾಲನ್ನು ಕರಿತಾನೆ, ಕರೆದು ಅವನೇನು ಮಾಡ್ತಾನೆ, ಡೈರಿಗೆ ಹಾಕ್ತಾನೆ, ಡೈರಿಯಿಂದ ಅದು ಇನ್ನೊಂದಕ್ಕೆ ಹೋಗುತ್ತೆ, ಅಲ್ಲಿಂದ ಅದು ಬಾಟಲ್ಗಳಾಗೋ ಅಥವಾ ಪಾಕೆಟ್ಗಳಾಗೋ ಬರ್ತವೆ. ಹಾಗೆ ಬಂದಿರತಕ್ಕಂತಹ ಬಾಟ್ಲಿ ಹಾಲನ್ನು ಈ ಮಗು ಕುಡೀತು. ಅದಾದಮೇಲೆ ಅದಕ್ಕೆ ನೆಗಡಿ, ಶೀತ, ಜ್ವರ ಈ ಥರ ಏನಾದರೂ ಆಗಿತ್ತು ಅಂತಹ ಟೈಮಲ್ಲಿ ಅವರಿಗೆ ಮೆಡಿಕೇಷನ್ ಆಗತ್ತೆ. ಅದಾದಮೇಲೆ ತುಂಬ ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿ ಗ್ರೇಪ್ ಸಿರಪ್ಪನ್ನು ಕೊಡೋದಾಗಲಿ, ಹಾರ್ಲಿಕ್ಸ್ಗಳನ್ನು ಕೊಡೋದಾಗಲಿ, ಕಾಂಪ್ಲಾನ್ಗಳನ್ನು ಕೊಡೋದಾಗಲಿ, ಇವತ್ತಿನ ಸಂದರ್ಭದಲ್ಲಿ ಇವೆಲ್ಲವನ್ನು ಕುಡ್ಕೊಳ್ತು. ಇದೆಲ್ಲವೂ ಕೂಡ ಯಾವುದರಿಂದ ಬಂದಿದೆ? ಅದೇ ನಗರೀಕರಣದ ಮೂಲಕವಾಗಿ ಬಂದದ್ದು. ಹುಟ್ಟಿದ್ದಾಯಿತು, ಬೆಳೆದಿದ್ದಾಯಿತು, ಕುಡ್ದಿದ್ದಾಯಿತು. ಈಗ ಕುಡ್ದಾದ್ಮೇಲೆ ಏನೇನನ್ನ ನೋಡ್ತಾ ಇದೆ ಅದು? ಏನೇನನ್ನ ನೋಡ್ತಾ ಇದೆ ಇವಾಗ? ಕಂಡದ್ದು. ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳು, ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು. ಬೆಳಗ್ಗೆಯಿಂದ ಸಂಜೆವರೆಗೂ ಈಗ ಇರ್ತಕ್ಕಂತಹ ಸಿಟಿ ಜೀವನದಲ್ಲೇನು ಕೆಲಸ ಮಾಡ್ತಾ ಇರಬೇಕು. ಬೆಳಗ್ಗೆ ಹೋದವರು ಮತ್ತೆ ಸಂಜೆ ತನಕ ಬರೋದಿಲ್ಲ, ಸಂಜೆ ಆದಮೇಲೆ ಬರ್ತಾರೆ. ಆ ಬರಬೇಕಾದ ಸಂದರ್ಭದಲ್ಲಿ ಬಸ್ಸೋ ಕಾರೋ ಅಥವಾ ಬೈಕೋ ಏನೋ ಇರುತ್ತೆ, ಅವುಗಳನ್ನು ಓಡಿಸ್ಕೊಂಡು ಆ ಚಕ್ರ ಸುತ್ಕೊಂಡು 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 ಬರ್ತಾ ಇರುತ್ತೆ. ಆ ಟೈಮಲ್ಲಿ ಒಬ್ರಿಗೆ ಬೇಗ ಮನೆಗೆ ಹೋಗಬೇಕು ಅಂತ ಅನ್ಸುತ್ತೆ, ಇನ್ನೊಬ್ರಿಗೆ ಅರ್ಜೆಂಟ್ ಆಗ್ಬೋದು, ಅಥವಾ ನಾನು ಎಮರ್ಜೆನ್ಸಿಯಾಗಿ ಹೋಗಬೇಕು, ಅಥವಾ ಏನೋ ಈ ರೀತಿಯಾಗಿರ್ತಕ್ಕಂತಹ ಸಾವಿರಾರು ಕಾರಣಗಳಿರ್ತವೆ.
ಆ ಸಾವಿರಾರು ಕಾರಣಗಳನ್ನಿಟ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಬರ್ತಾ ಇರ್ತಕ್ಕಂಥ ಸಾವಿರಾರು ಜನರು ಬೆಳಗಿನಿಂದ ಸಂಜೆ ತನಕ ಒಂದು ರೀತಿಯಾಗಿರ್ತಕ್ಕಂಥ ಯಾಂತ್ರಿಕವಾಗಿರ್ತಕ್ಕಂತಹ ಕೆಲಸವನ್ನು ಮಾಡ್ತಾರೆ ಮತ್ತು ಬರ್ತಾರೆ. ಬಂದ ಮೇಲೆ ಯಥಾ ಪ್ರಕಾರ ಅದೇ. ಇದನ್ನು ಆ ಮಗು ನೋಡ್ತಾ ಹೋಗ್ತಾ ಇದೆ. ಒಂದು ರೀತಿ ಸ್ವಾರ್ಥವಾಗಿರ್ತಕ್ಕಂತಹ ಬದುಕಿನಲ್ಲೇ ಹೋಗ್ತಾ ಇದ್ದಾರೆ. ಯಾಕೆ? ನಾನು ಬೆಳಗ್ಗೆ 7 ಗಂಟೆಗೆ ಹೋಗಲೇಬೇಕು, ರಾತ್ರಿ 8 ಗಂಟೆವರೆಗೂ ಕೆಲಸ ಮಾಡಲೇಬೇಕು ಅಂತ ಹೇಳಿದ್ರೆ ಮಾಡಲೇಬೇಕು. Because ಯಾಕೆ? ಸ್ಯಾಲ್ರಿ. ಅಂದರೆ ಒಬ್ಬ ಮನುಷ್ಯನನ್ನು ಹೀಗೆ ನೀನಿದ್ಯಾ, ಹೀಗೆ ನಿನ್ನನ್ನು ಕಟ್ಟಾಕೊಟ್ಟಿದ್ದೀನಿ ಅನ್ನೋ ರೀತಿನಲ್ಲಿ ಅವನು ಅದೇ ಬಂಧನದೊಳಗಡೆ ದುಡಿಮೆಯನ್ನು ಮಾಡ್ತಾ ಹೋಗ್ತೀಯಾನೆ. ಇದನ್ನು ಆ ಮಗು ಕಾಣಿಸ್ಕೊಳ್ತು. ಅದಾದ ಮೇಲೆ ಕಲಿತದ್ದು ಏನನ್ನ ಕಲೀತು ಅಂದರೆ, ಆಸ್ಪತ್ರೆ ಅಂದರೆ ಇವೆಲ್ಲವೂ ಕೂಡ ನಗರದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇವಾಗ ನಗರದಲ್ಲೇ ಏನನ್ನ ನೋಡಿ ಕಲಿತಾ ಇದೆ ಆ ಮಗು? ಕ್ಯೂ ನಿಲ್ಲು, ಫುಟ್ಪಾತಿನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ, ಬೇರೂರು ಹೀರು. ಏನು ಕಲಿತಾ ಇದೆ? ಕ್ಯೂ ನಿಂತ್ಕೋ, ಏನಾದರೂ ಒಂದು ಪದಾರ್ಥ ನಮಗೆ ಬೇಕು ಅಂತ ಹೇಳಿದಾಗ ಆ ಜಾಗಕ್ಕೆ ಹೋಗಿ ಅಲ್ಲಿ ತುಂಬ ಜನ ಇರ್ತಾರೆ, ನೀನು ಕೂಡ ಹಾಗೆ ಕ್ಯೂ ನಿಂತ್ಕೊಂಡು ಆ ಪದಾರ್ಥವನ್ನು ಪಡ್ಕೊಳ್ಬೇಕು. ಹಾಗೆ ನೀನು ಫುಟ್ಪಾತ್ನಲ್ಲೇ ಓಡಾಡಬೇಕು, ಅದು ಬಿಟ್ಟು ಬೇರೆ ಜಾಗ ನಿನಗಿಲ್ಲ, ಅಲ್ಲೇ ಓಡಾಡಬೇಕು. ಆ ಕಡೆಯಿಂದ ಈ ಕಡೆಗೆ, ಬಲಗಡೆಯಿಂದ ಎಡಗಡೆಗೆ ಹೋಗ್ತೀಯ ಅಥವಾ ಎಡಗಡೆಯಿಂದ ಈ ಕಡೆಗೆ ಬರ್ತೀಯೋ, ಈ ರಸ್ತೆಯನ್ನು ದಾಟಬೇಕಾದಾಗ ಹುಷಾರಾಗಿ ಹೋಗ್ಬೇಕು. ಯಾಕೆ? ಜಾಸ್ತಿ ವೆಹಿಕಲ್ಸ್ಗಳಿದ್ದಾವೆ, ಎಲ್ಲಿ ನಿನ್ನನ್ನು ಗುದ್ದು ಸಾಯಿಸ್ಬಿಡುತ್ತೋ. ಹಾಗೆ ಓಡು, ನಿಂತ್ಕೋಬೇಡ. ಅಂದರೆ ಪ್ರತಿದಿನ ನೀನು ಕೆಲಸ ಮಾಡ್ತಾ ಇರಬೇಕು ಅಥವಾ ನಿನ್ನ ಭವಿಷ್ಯವನ್ನು ನೀನು ತುಂಬ ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಪ್ರತಿದಿನ ನೀನು ಕೆಲಸದ ಕಡೆಗೆ ಗಮನ ಕೊಟ್ಟಿರು. ಆದ್ದರಿಂದ ಎಲ್ಲೇ ಎಂಥ ಕೆಲಸ ಸಿಕ್ಕಿದ್ರು ನೀನು ಮಾಡ್ತಾನೆ ಹೋಗ್ತಾ ಇರಬೇಕು. ಅದಕ್ಕೆ ಎಲ್ಲಿಯೂ ನಿಲ್ಲದಿರು, ಎಲ್ಲೂ ಕೂಡ ನಿಲ್ಲದೇ ಇರತಕ್ಕಂತಹ ರೀತಿಯಲ್ಲಿ ನೀನು ಕೆಲಸವನ್ನು ಮಾಡ್ಕೊಳ್ತಾನೆ ಹೋಗಬೇಕು. ಆ ಕೆಲಸ ಮಾಡ್ಕೊಳ್ತಾ ಇರಬೇಕಾದಾಗ ನಿನಗೇನಾದರೂ ಅಂದರೆ ನಿನಗಿಂತ ಚೆನ್ನಾಗಿ ಮುಂದೆ ಹೋಗ್ತೀರ ಅಂದರೆ ಅವ್ರನ್ನ ತಳ್ಳಿ ಮುನ್ನುಗ್ಗ, ಅಂದರೆ ಅವ್ರನ್ನೆಲ್ಲ ದೂರ ಸರಿಸ್ಬಿಟ್ಟು ನೀನು ಅವ್ರಿಗಿಂತ ಜಾಸ್ತಿಯಾಗಿ ಹೋಗಬೇಕು. ಅಂದರೆ ಅಂತ ಅದಕ್ಕಿಂತ ಹೆಚ್ಚಿನದಾಗಿರ್ತಕ್ಕಂಥ ರೀತಿಯಲ್ಲಿ ನೀನು ಕೆಲಸ ಮಾಡಬೇಕು. ಆದ್ದರಿಂದ ಅವ್ರನ್ನ ತಳ್ತೀಯೋ ಅವ್ರನ್ನ ಅತ್ತಾಗ ಬಿಸಾಕ್ತೀಯೋ ಏನೋ, ಅವ್ರಿಗಿಂತ ನೀನು ಮುಂದೋಗಬೇಕು ಎಲ್ಲಾದರೂ ಸರಿ. ಹಾಗೆ ನೀನು ಹೋಗಿರ್ತಕ್ಕಂತಹ ಜಾಗದಲ್ಲಿ ನೀನು ನಿನ್ನನ್ನು ರೂರಿಸ್ಕೊಳ್ಬೇಕು. ಅಂದರೆ ಅಲ್ಲಿ ಗಟ್ಟಿಯಾಗಿ ನೀನು ನಿಲ್ಲಬೇಕು. ಗಟ್ಟಿಯಾಗಿ ನಿಂತ ಮೇಲೆ ಅವರು ನಿನ್ನಿಂದ ಹೀರ್ಕೊಳ್ತಾರೆ. ಏನನ್ನ? ನಿನ್ನ ಶ್ರಮವನ್ನು ಹೀರ್ಕೊಳ್ತಾರೆ. ಹೀಗೆ ಇವನ್ನೆಲ್ಲ ನೀನು ಕಲಿಬೇಕು. ಎಲ್ಲಿ ಕ್ಯೂ ನಿಲ್ಲಬೇಕು, ಯಾವ ಕಡೆ ಓಡಾಡಬೇಕು, ಎಲ್ಲಿ ಎಚ್ಚರವಾಗಿರಬೇಕು, ಎಲ್ಲಿ ಓಡಬೇಕು, ಯಾಕಾಗಿ ನಾನು ಓಡಲೇಬಾರ್ದಲ್ಲ, ಓಡ್ತಾನೇ ಇರಬೇಕು, ಯಾಕೆಂದರೆ ನನ್ನ ಒಂದು ಅಸ್ತಿತ್ವವನ್ನು ನಾನು ಕಾಪಾಡ್ಕೊಳ್ಬೇಕು. ಹಾಗೆ ಅಲ್ಲಿ ನಾನು ಒಂದು ಜಾಗವನ್ನು, ಅಸ್ತಿತ್ವವನ್ನು ಇಟ್ಕೊಳ್ಬೇಕು. ಇಟ್ಕೊಂಡ್ಮೇಲೆ ನನ್ನಿಂದ ಅವರು ಏನೇನೆಲ್ಲ ಬಯಸಿದ್ರೋ ಅದೆಲ್ಲವನ್ನು ನನ್ನಿಂದ ಅವರು ಹೀರ್ಕೊಳ್ತಾರೆ. ಇದನ್ನು ಆ ಮಗು ನೋಡಿ ಕಲಿಬೇಕು.
ಮಗು ಯಥಾ ಪ್ರಕಾರ ಕಾಲೇಜನ್ನು ಮುಗಿಸ್ಕೊಳ್ಳುತ್ತೆ. ಕಾಲೇಜನ್ನು ಮುಗಿಸ್ಕೊಂಡ್ಮೇಲೆ ಕೆಲಸ ಹುಡುಕ್ಲೇಬೇಕು, ಯಾಕೆ? ಭವಿಷ್ಯವನ್ನು ಕಟ್ಕೊಳ್ಬೇಕು. ಕೆಲಸ ಒಂದಿಲ್ಲ ಅಂದರೆ ಭವಿಷ್ಯನ ಕಟ್ಕೊಳ್ಳೋಕ್ಕಾಗೋದಿಲ್ವಾ? ಎಲ್ಲದು ಪೂರ್ತಿಯಾಗಿ ಒಂದು ಮೆಕ್ಯಾನಿಕಲ್ ಲೈಫ್ ಯಾವ ಥರ ಇದೆ, ಒಂದು ಮಗು ಹುಟ್ಟಿದ ಮೇಲೆ ಹುಟ್ಟದ ಇರ್ತಕ್ಕಂಥ ಸಂದರ್ಭದಿಂದ ಸಾಯೋ ತನಕ ಹೇಗಿದೆ ಅನ್ನೋದನ್ನೇ ಈ ಪದ್ಯ ಹೇಳ್ತಾ ಇರೋದು. ನೆಕ್ಸ್ಟು ತಾಯಿ ಬರ್ತಾಳೆ. ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯ ಅಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು, ಇರುವ ಒಂದಿಂಚು ಕೋಣೆಯಲ್ಲೇ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು. ಅಮ್ಮನೂ ಕೂಡ ಏನು ಹೇಳ್ತಾಳೆ, ಮಗುವನ್ನು ಹೇಗೆ ಸಾಕಬೇಕು ಹಾಗೆಲ್ಲ ಸಾಕಾಯಿತು. ಸಾಕಿದ ಮೇಲೆ ಅವಳು ನೋಡಪ್ಪ, ಈ ರಸ್ತೆಯನ್ನು ನೀನು ದಾಟಬೇಕಾದಾಗ, ರಸ್ತೆಯಲ್ಲಿ ಹೋಗಬೇಕಾದಾಗ ಹೀಗೆ ಹೋಗಬೇಕು. ಅಂದರೆ ಒಂದು ರೀತಿ ಕುದುರೆಗೆ ಏನು ಲಗಾಮನ್ನು ಹಾಕಿರ್ತೀವಲ್ಲ, ಆ ಕಡೆ ಈ ಕಡೆ ನೋಡಬಾರ್ದು ಅಂತ ಹೇಳ್ಬಿಟ್ಟು ಆ ರೀತಿಯಲ್ಲೇ ನೀನು ನಡ್ಕೊಂಡು ಹೋಗಬೇಕು. ಒಂದಿಂಚು ಆ ಕಡೆ ಈ ಕಡೆ ಓಡಾಡಬಾರ್ದು. ಮನೆ ಒಳಗಡೆ ಎಷ್ಟು ಜಾಗ ಇದೆಯೋ ಅಷ್ಟರೊಳಗಡೆ ನೀನು ಹೀಗೇ ಇರಬೇಕು ಅಂತಕ್ಕಂತಹ ಒಂದು ಎಚ್ಚರಿಕೆಯನ್ನು ಕೊಡ್ತಾಳೆ. ಅಂದರೆ ಮಗು ನೀನು ಹುಟ್ಟಿದ್ಯಾ, ಈ ರೀತಿ ಕೆಲಸ ಮಾಡಬೇಕು, ಈ ಥರ ನಿನ್ನ ಮದುವೆ ಆಗಬೇಕು, ಮಕ್ಕಳು ಬರ್ತವೆ, ಅದನ್ನು ಸಾಕಬೇಕು, ಒಂದು ಸಾಂಸಾರಿಕವಾಗಿರ್ತಕ್ಕಂಥ ಲೈಫನ್ನು ಕಟ್ಕೊಳ್ತೀಯ, ಅದಾದಮೇಲೆ ಸಾವು ಅನ್ನೋದು ಬರುತ್ತೆ. ಅಂದರೆ ನಾವು ಈ ಒಂದು ಚೌಕಟ್ಟನ್ನು ದಾಟಿ ಹೊರಗಡೆ ಹೋಗ್ತಕ್ಕಂತಹ ಪರಿಸ್ಥಿತಿಯನ್ನು ಎಲ್ಲೂ ಕೂಡ ತೋರಿಸ್ಕೊಳಕ್ಕಾಗ್ತಾ ಇಲ್ಲ. ಅಂದರೆ ಒಂದು ಲಿಮಿಟ್ ಹಾಕೊಂಡ್ಬಿಟ್ಟಿದ್ದೀವಿ. ನಮ್ಮ ತಾಯಿನೂ ಹಾಗೆ ಹೇಳ್ಕೊಡ್ತಾಳೆ, ಒಂದು ಲಿಮಿಟ್ ಇದೆ, ಆ ಲಿಮಿಟ್ ಒಳಗಡೆನೇ ಇರಬೇಕು, ಆ ಲಿಮಿಟನ್ನು ದಾಟಬಾರ್ದು, ದಾಟ್ಬಿಟ್ರೆ ಏನಾದರೂ ಆಗೋಗತ್ತೆ. ಯಾವಾಗ ಲಿಮಿಟನ್ನು ನಾವು ಕ್ರಾಸ್ ಮಾಡ್ತೀವೋ ಅವಾಗ ಎಲ್ಲದಕ್ಕಿಂತ ಹೆಚ್ಚಿನದಾಗಿರ್ತಕ್ಕಂಥದ್ದನ್ನು ಮಾಡೋದಕ್ಕೆ ಸಾಧ್ಯ. ಲಿಮಿಟನ್ನು ನಾವು ದಾಟಲಿಲ್ಲ ಅಂತ ಹೇಳಿದ್ರೆ ನಮ್ಮದು ಒಂದು ಬಾವಿಯ ಒಳಗಡೆ ಕಪ್ಪೆ ಹೇಗಿರುತ್ತೋ ಹಾಗೆ ಸಮುದ್ರಕ್ಕೆ ಹೋಗಿ ಬಿದ್ದಾಗ ಗೊತ್ತಾಗತ್ತೆ ಎಂತೆಂಥ ಮೀನುಗಳಿದ್ದಾವೆ ಅಲ್ಲಿ ಅಂತ ಹೇಳಿ. ನಾವು ಬಾವಿಲಿರ್ತಕ್ಕಂಥ ಕಪ್ಪೆಗಳಾಗಬೇಕು, ಸಮುದ್ರದಲ್ಲಿ ಬಿದ್ದಿರ್ತಕ್ಕಂಥ ಮೀನುಗಳಾಗಬೇಕು ಅನ್ನೋದನ್ನು ನಾವೇ ಯೋಚನೆ ಮಾಡಬೇಕು. ಆದರೆ ತಾಯಿ ಮಗುವಿನ ಮೇಲಿರ್ತಕ್ಕಂಥ ಅತಿಯಾಗಿರ್ತಕ್ಕಂತಹ ಪ್ರೀತಿ ಆ ಮಗುವನ್ನು ಒಂದು ಬಂಧನದೊಳಗಡೆ ಇಡ್ತಕ್ಕಂತಹ ರೀತಿಯ ಹಿನ್ನೆಲೆಯಲ್ಲೂ ಕೂಡ ನಾವು ಇದನ್ನು ನೋಡೋದಕ್ಕೆ ಸಾಧ್ಯತೆ ಇದೆ. ಈಗ ತಂದೆ ಬರ್ತಾನೆ, ತಾಯಿ ಹೇಳುದ್ಲು, ಬೆಳಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿ. ಅಪ್ಪ ಅಮ್ಮ ಆಗಿರ್ತಕ್ಕಂಥವಳು ಯಾವಾಗಲೂ ನಮ್ಮ ಎದುರುಗಡೆ ಕಾಣಿಸ್ಕೊಳ್ತಾ ಇರ್ತಾಳೆ. ಈ ಅಮ್ಮ ಕಾಣಿಸ್ಕೊಳ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅದರ ಹಿಂದೆ ಇರ್ತಕ್ಕಂಥವ್ನು ಯಾರು? ಅಪ್ಪ. ಪ್ರತಿಯೊಂದಕ್ಕೂ ನಾವು ಯಾರನ್ನ ಡಿಪೆಂಡ್ ಆಗಿರ್ತೀವಿ ಅಂತ ಹೇಳಿದ್ರೆ ತಂದೆಯನ್ನೇ ಡಿಪೆಂಡ್ ಆಗಿರ್ತೀವಿ. ತಂದೆ ಮೇಲೆ ಯಾಕೆ ನಾವು ಡಿಪೆಂಡ್ ಆಗಿರ್ತೀವಿ ಅಂತ ಹೇಳಿದ್ರೆ ಮನೆಯ ಆಗು ಹೋಗು, ಮುಖ್ಯವಾಗಿ ಖರ್ಚು ವೆಚ್ಚಗಳೆಲ್ಲವನ್ನು ನೋಡ್ಕೊಳ್ತಕ್ಕಂಥವ್ನು ಯಾರು? ತಂದೆ. ಅದಕ್ಕೆ ಅವನೇನು ಮಾಡ್ತಾನೆ, ಬೆಳಗ್ಗಿನಿಂದ ಸಂಜೆ ತನಕ ಅವನು ಹೊರಗಡೆ ಹೋಗಿ ದುಡ್ಕೊಂಡು ಬರ್ತಾನೆ. ಅದು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ರಜಾ ದಿನಗಳಿರ್ತವೆ, ಅವತ್ತೂ ಕೂಡ ಅವನು ಹೋಗಿ ಹೊರಗಡೆ ಹೋಗಿ ದುಡ್ಕೊಂಡು ಬರ್ತಾನೆ. ಅದೆಲ್ಲ ಮಾಡ್ಕೊಂಡು ಬರ್ತಾ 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 ತನ್ನ ಆರೋಗ್ಯದ ಕಡೆಗೆ ಅವನು ಗಮನ ಕೊಟ್ಕೊಳ್ಳಿಲ್ಲ ಅಂತ ಹೇಳಿದಾಗ ಯಾವತ್ತೋ ಒಂದಿನ ಕಣ್ಣಿಗೆ ಕಾಣ್ತಾನೆ. ಕಣ್ಣಿಗೆ ಕಂಡಾಗ ಅವನು ಕೆಮ್ಕೊಂಡು ಕೆಮ್ಕೊಂಡು ಕೂತಿರ್ತಾನೆ. ಯಾಕೆ? ಇಲ್ಲಿ ಹೆಂಡತಿ ಮಕ್ಕಳ ಕಡೆಗೆ ಗಮನವನ್ನು ಕೊಡೋದ್ರ ಮೂಲಕವಾಗಿ ತನ್ನದೂ ಒಂದು ಸಂತೋಷ ಇದೆ, ತನ್ನದೂ ಒಂದು ಬದುಕಿದೆ, ತನ್ನದೂ ಒಂದು ಜೀವನ ಇದೆ ಅನ್ನೋದನ್ನು ಮರೆತು ತನ್ನ ಜೀವನವೆಲ್ಲವೂ ಕೂಡ ಈ ಕುಟುಂಬನೇ, ಈ ಕುಟುಂಬವನ್ನು ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹೇಳಿ ತಂದೆ ಪ್ರತಿದಿನ ಈ ಸಂಸಾರಕ್ಕೋಸ್ಕರ ತನ್ನ ಜೀವವನ್ನು ತೇಯ್ತಾ ಹೋಗ್ತಾನೆ. ಅದು ಬೆಳಗಿನಿಂದ ಸಂಜೆ ತನಕ, ರಜಾ ದಿನಗಳಲ್ಲೂ ಅವನಿಗೂ ಕೂಡ ಒಂದು ಖುಷಿ ಇದೆ, ಅವನಿಗೂ ಒಂದು ನೆಮ್ಮದಿ ಇದೆ. ಇವು ಯಾರೂ ಕೂಡ ಯೋಚನೆ ಮಾಡೋದೇ ಇಲ್ಲ. ಸೊ ಹಾಗೆ ಯಾವತ್ತೋ ಒಂದಿನ ಕಣ್ಣಿಗೆ ಕಾಣ್ತಂತಂದೆ, ಅದು ಕೂಡ ಆರೋಗ್ಯ ಸರಿ ಇಲ್ಲದೆ ಇರತಕ್ಕಂತಹ ಸಂದರ್ಭದಲ್ಲಿ. ಆರೋಗ್ಯ ಸರಿ ಇದ್ದಿದ್ರೆ ಬೆಳಗಿಂದ ಸಂಜೆ ಮತ್ತೆ ಅವನು ಹೋಗ್ತಾ ಇರ್ತಿದ್ದ. ಅದಕ್ಕೆ ಯಾವತ್ತೋ ಒಂದಿನ ಕಣ್ಣಿಗೆ ಕಂಡಾಗ ಕೆಮ್ಕೊಂಡು ಕೂತಿರ್ತಾನೆ. ನೆಕ್ಸ್ಟ್, ಅಪ್ಪ ಹೇಳ್ಕೊಟ್ಟಿದ್ದಾಯಿತು, ಅಮ್ಮ ಹೇಳ್ಕೊಟ್ಟಿದ್ದಾಯಿತು, ಎಲ್ಲವೂ ಆಯಿತು. ಈಗ ವಿದ್ಯೆಯನ್ನು ಕಲಿಯೋದಕ್ಕೆ ಅಂತ ಹೇಳಿ ಬಂದ. ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸ್ಸು ಮಾಡಿದ್ದು, ನೀನಾಗಿ ಕಲಿತದ್ದು ಬಲು ಕಡಿಮೆ. ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದೊಂದನ್ನೇ ಹೊರತು. ಇಲ್ಲೇನಾಯಿತು, ಶಾಲೆ ಮತ್ತು ಕಾಲೇಜಿಗೆ ಬಂದ, ಅಲ್ಲೂ ಕಲಿತಾ ಹೋಗ್ತಾ ಇದ್ದಾನೆ. ಏನೇನೆಲ್ಲ ಕಲಿತೀನಿ ಅಂದರೆ ತನ್ನ ಸುತ್ತಮುತ್ತ ಏನೇನು ಕಾಣ್ತಾ ಇದೆಯೋ ಆ ಎಲ್ಲ ಜಾಹೀರಾತುಗಳನ್ನು ನೋಡ್ತೀನಿ. ನೋಡಿದ್ಮೇಲೆ ತಲೆಗೆ ಒಂದೊಂದೇ ಹೋಗ್ತಾ ಇದೆ ಅವನಿಗೆ. ಆಮೇಲೆ ರೇಡಿಯೋದಲ್ಲಿ ಏನೋ ಒಂದು ರೀತಿಯಾಗಿರ್ತಕ್ಕಂಥ ಬಂದಿದೆ, ವ್ಯಾಪಾರದಲ್ಲಿ ಏನೋ ಒಂದು ರೀತಿಯಾಗಿರ್ತಕ್ಕಂತಹ ವ್ಯವಹಾರಗಳು ಅಥವಾ ಚಟುವಟಿಕೆಗಳು ಬರ್ತಾ ಹೋಗ್ತಾ ಇದ್ದಾವೆ. ಇವೆಲ್ಲವನ್ನು ಆ ಕಡೆಯಿಂದ ಈ ಕಡೆ ತನ್ನ ಕಣ್ಣು ಎಲ್ಲೆಲ್ಲಿಗೆ ಆಯಿಸ್ತಾ ಇದ್ದಾನೋ ಆ ಎಲ್ಲ ಕಡೆಯಿಂದ ಒಂದೊಂದು ಒಂದೊಂದು ಅವನಿಗೆ ಕಲಿತಾ ಹೋಗ್ತಾ ಇದ್ದಾನೆ. ಅದ್ರ ಜೊತೆಗೆ ವ್ಯಾಪಾರ ಮಾಡ್ತಕ್ಕಂಥದ್ದು ಕೂಡ ಅವನ ಮೇಲೆ ಏನು ಮಾಡ್ತಾ ಇದೆ, ಇನ್ಫ್ಲೂಯೆನ್ಸ್ ಮಾಡ್ತಾ ಹೋಗ್ತಾ ಇದೆ. ಆದರೆ ಇವೆಲ್ಲವನ್ನು ಅವನು ನೋಡ್ಕೊಂಡು ಕಲಿತಾ ಇರಬೇಕಾದ ಸಂದರ್ಭದಲ್ಲಿ ಅವನಿಗೆ ಅರ್ಥ ಆಗ್ತಿರೋದೇನು ಅಂತ ಹೇಳಿದ್ರೆ, ಸ್ವಂತವಾಗಿ ನಾನೇನೂ ಕಲ್ತಿಲ್ಲ. ಯಾಕೆ? ಈಗ ಶಾಲೆ ಕಾಲೇಜ್ಗೆ ಹೋದಾಗ ಅಲ್ಲಿ ಟೀಚರ್ಸ್ ಇರ್ತಾರೆ, ಅವ್ರು ಕಲಿಸ್ತಾರೆ. ದಾರಿ ಬದಿ ಇರ್ತಕ್ಕಂಥ ಆ ಜಾಹೀರಾತುಗಳು ನಮ್ಗೆ ಇನ್ಫ್ಲೂಯೆನ್ಸ್ ಮಾಡ್ತಾವೆ. ಆಮೇಲೆ ರೇಡಿಯೋದಲ್ಲೇನೋ ಕೇಳ್ತೀನಿ, ಸಿಲೋನ್ ವ್ಯಾಪಾರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೋ ಕೇಳ್ತೀನಿ. ನಾನು ಸ್ವಂತವಾಗಿ ಏನು ಮಾಡಿದ್ದೀನಿ, ಅಥವಾ ಸ್ವಂತವಾಗಿ ನಾನು ಯಾವುದಾದ್ರೂ ಒಂದು ಪದ್ಯ ಓದ್ಕೊಂಡ, ಸ್ವಂತವಾಗಿ ನಾನು ಯಾವುದಾದ್ರೂ ಒಂದು ಪಾಠ ಓದ್ಕೊಂಡ? ಇಲ್ಲ, ಎಲ್ಲರೂ ಹೇಳ್ಕೊಟ್ಟಿರೋದನ್ನ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಹೇಳ್ತಾ ಇರೋದು, ನೀನಾಗಿ ಸ್ವಂತವಾಗಿ ಏನಾದರೂ ಕಲ್ತಿದ್ಯಾ? ಏನೂ ಇಲ್ಲ, ಕಡಿಮೆ. ಅದೇ ಸಂದರ್ಭದಲ್ಲಿ ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದೊಂದನ್ನು ಹೊರತು ಇವನು ಸ್ವಂತವಾಗಿ ಏನು ಕಲ್ತ? ಬಸ್ ಸ್ಟಾಪ್ನಲ್ಲಿ ನಿಂತಿರ್ತಕ್ಕಂತಹ ಹುಡುಗಿಯರನ್ನು ನೋಡತಕ್ಕಂಥದ್ದನ್ನು ಕಲ್ತ. ಆದರೆ ಇದು ಬಿಟ್ಟು ಹೊಸದನ್ನು ಏನಾದರೂ ಕಲ್ತನಾ? ನಾನು ಹೊಸದಾಗಿ ಏನಾದ್ರು ಕಲಿತು ಇದನ್ನು ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡ? ಇಲ್ಲ. ಬರೀ ಕಾಲೇಜಲ್ಲಿ ಕಲಿಸಿದ್ದು, ಜಾಹೀರಾತುಗಳನ್ನು ನೋಡಿದ್ದಾಗಲಿ, ರೇಡಿಯೋಗಳಾಗಲಿ, ವ್ಯಾಪಾರದಾಗಲಿ, ಇವೆಲ್ಲವನ್ನು ಬೇರೆ ಬೇರೆ ಕಲಿಸ್ತಾ ಹೋದರು. ಆದರೆ ನಾನಾಗೇನೂ ಕಲಿಲ್ಲ. ಬಟ್ ನಾನಾಗ ಒಂದನ್ನು ಕಲಿತೆ, ಏನು? ಬಸ್ ಸ್ಟಾಪ್ನಲ್ಲಿ ನಿಂತಿರ್ತಕ್ಕಂತಹ ಹುಡುಗಿಯರ ಮೇಲೆ ಕಣ್ಣಾಕೊಂದೊಂದನ್ನು ಕಲಿತೆ. ಇದು ಬಿಟ್ಟು ಬೇರೆ ಏನಾದರೂ ಕಲ್ತನಾ? ವಿದ್ಯೆ is nothing but ಅದು ಕೂಡ ಮೆಕ್ಯಾನಿಕಲ್ ಆಗಿರ್ತಕ್ಕಂತಹ ವಿದ್ಯೆ ಆಗೋಗ್ತಾ ಇದೆ ನಮಗೆ. ಶಾಲೆಗೆ ಹೋಗು, ಕಾಲೇಜ್ಗೆ ಹೋಗು, ಅಲ್ಲಿ ಏನು ಹೇಳ್ಕೊಡ್ತಾರೆ ಅದನ್ನು ಕಲ್ತ್ಕೋ, ಅದು ಬಿಟ್ಟು ಎಕ್ಸ್ಟ್ರಾ ನಾವು ಯೋಚನೆ ಮಾಡ್ತಾ ಇಲ್ಲ. ವಿದ್ಯೆ is nothing but ಒಂದು ದಾರಿಯನ್ನು ತೋರಿಸ್ತಕ್ಕಂತಹ ಒಂದು ಹೊಸ ವಿಧಾನ.
ಅದು ಕಾಲೇಜಲ್ಲಾಗಲಿ ಸ್ಕೂಲಲ್ಲಾಗಲಿ ಹೇಳ್ಕೊಡೋದು. ಬಟ್ ನಾವು ಅದ್ರ ಮೇಲೆ ಒಂದು ಹೊಸದಾಗಿರ್ತಕ್ಕಂಥ ದಾರಿಯನ್ನು ಹುಡುಕಬೇಕು ವಿದ್ಯೆಯ ಮೂಲಕವಾಗಿ. ಬಟ್ ನಾವೇನು ಮಾಡ್ತಿದ್ದೀವಿ, ವಿದ್ಯೆ ಅಂತ ಹೇಳಿದ್ರೆ ಎಗೈನ್ ಮತ್ತೆ ನಾವು ಈ ಚೌಕಟ್ಟನ್ನೇ ಹಾಕೊಂಡ್ಬಿಟ್ಟಿದ್ದೀವಿ. ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, ಆ ಇಂಜಿನಿಯರಿಂಗೇ ಹೋಗಬೇಕು. ನಾನು BA ಮಾಡಿದ್ದೀನಿ, BAದ್ರಲ್ಲೇ ಯೋಚನೆ ಮಾಡಬೇಕು. ಹೀಗೆ ಪ್ರತಿಯೊಂದು ಅವ್ರು ಏನು ಓದ್ಕೊಂಡಿದ್ರು ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ಬಟ್ ಅದು ಬಿಟ್ಟು ಹೊರಗಡೆ ಏನಾದರೂ ಇದೆಯಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ನೆಕ್ಸ್ಟು ಜೀವನ. ಈ ಲಕ್ಷ ದಾರಿಗಳ ಚದುರಂಗದಾಟದಲ್ಲಿ 100 ಬೆಳಕಿನ ಕೆಳಗೆ ಯಾರದೋ ಕೈಗೊಂಬೆಯಾಗಿ ಮುಂದುವರಿಯುವುದು, ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ರೈಲನೋ ಬಸ್ಸನೋ ಹಿಡಿಯುವುದು, ಸಾಯಂಕಾಲ ಸೋತು ಸುಸ್ತಾಗಿ ರೆಪ್ಪೆಯ ಮೇಲೆ 10 ಮಣ ಆಯಾಸವನ್ನು ಹೊತ್ತು 11 ಗಂಟೆ ಹೊಡೆವಾಗ ಮನೆಯಲ್ಲಿ ಕಾದು ಕಾದು ತೂಕಡಿಸಿ ಮಂಕಾದ ಮಡದಿಯನ್ನು ಎಚ್ಚರಿಸುವುದು. ತಣ್ಣಗೆ ಕೊರೆವ ಕೂಳುಂಡು ಬಾಡಿಗೆ ಮನೆಯ ನೆರಳಿನ ಕೆಳಗೆ ಮತ್ತೆ ಸಾವಿರ ಗಾಲಿಯ ಉಜ್ಜುವ ಕನಸು ಬಂಡಿಯ ಕೆಳಗೆ ಹಾಸುಗಂಬಿಯ ಹಾಗೆ ತತ್ತರಿಸುತ್ತಾ ಮಲಗುವುದು. ಇವತ್ತು ನಮ್ಮ ಲೈಫ್ ಹಿಂಗೆ ಇರೋದು. ಯಾಕೆ ನಾವು ಸ್ವಂತವಾಗಿ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಇನ್ನೊಬ್ಬರ ಹತ್ರ ಹೋಗ್ಬಿಟ್ಟು ನಾವೇನು ಮಾಡಬೇಕಾಗತ್ತೆ, ಅವ್ರು ಹೇಳ್ದಾಗೆ ಕೆಲಸಗಳನ್ನು ಮಾಡ್ತಾ ಹೋಗಬೇಕಾಗತ್ತೆ. ಅವರು ಹೇಳಿರ್ತಕ್ಕಂಥದ್ದೇನು, ಬೆಳಗ್ಗೆ 9 ಗಂಟೆಗೆ ಬರಬೇಕು, ಸಂಜೆ 5 ಗಂಟೆಗೆ ಹೋಗಬೇಕು. ಇದು ಸ್ಟ್ಯಾಂಡರ್ಡ್ ಟೈಮ್ ಅವ್ರು ಹೇಳಿದಾರೆ. ಅಂದರೆ ಒಂದು ಬದುಕು ಸಾಗಿಸ್ಬೇಕಾದಾಗ ಒಂದು ಕೆಲಸ ಅನ್ನೋದು ಮಾಡಬೇಕು. ಆ ಕೆಲಸ ಯಾವ ಥರ, ಒಂದು ಸ್ಟ್ಯಾಂಡರ್ಡ್ ಟೈಮ್ ಕೊಟ್ಟಿದ್ದಾರೆ, ಆ ಟೈಮ್ ಒಳಗಡೆ ಹೋಗಬೇಕು. ಯಾರೋ ಒಬ್ಬ ಕಂಪ್ನಿ ಕಟ್ಟಿಯಾನೆ, ಅವನ ಕೈ ಕೆಳಗಡೆ ಹೋಗಿ ಕೆಲಸ ಮಾಡಬೇಕು. ಅದಕ್ಕೆ ನಾನೇನು ಮಾಡಬೇಕು, 9 ಗಂಟೆಗೆ ಹೋಗಬೇಕು ಅಂದರೆ ಬೆಳಗ್ಗೆ ಬೇಗ ಎದ್ದೇಳಬೇಕು. ಯಾವುದು ಬಟ್ಟೆ ಸಿಗುತ್ತೋ ಆ ಬಟ್ಟೆಯನ್ನು ಮೈ ಮೇಲೆ ಹಾಕ್ಕೋಬೇಕು. ಅದಾದಮೇಲೆ ರೈಲೋ ಬಸ್ಸೋ ಏನನ್ನೋ ಹಿಡ್ಕೊಂಡು ಹೋಗಿ ನಾನು ಆಫೀಸಿಗೆ ತಲುಪ್ತೀನಿ. ಅಲ್ಲಿ 9ರಿಂದ 5ರವರೆಗೂ ಕೆಲಸ ಮಾಡ್ತೀನಿ. ಆ 9ರಿಂದ 5ವರೆಗೂ ಕೆಲಸ ಮಾಡಿ ನಾನು ಸುಸ್ತು ಅನ್ನೋದನ್ನು ಹಾಕ್ತೀನಿ. ಆ ಸುಸ್ತಾದ ಮೇಲೆ ಮನೆಗೆ ಬರಬೇಕಾದಾಗ ಆಯಾಸವನ್ನು ನಾನು ಮೈ ಮೇಲೆ ಹೊತ್ಕೊಂಬರ್ತೀನಿ. ಆ 5 ಗಂಟೆ ಅಲ್ಲ, ಇನ್ನೂ ಲೇಟಾಗಿ ಮನೆ ಕಡೆಗೆ ನಾನು ಬರ್ತೀನಿ. ಅಷ್ಟೊತ್ತಿಗಾಗಲೇ 11 ಗಂಟೆ ಟೈಮ್ ಆಗೋಗಿದೆ. 11 ಗಂಟೆ ಟೈಮ್ ಆಗೋಗಿರೋದ್ರಿಂದ ಮನೆಯಲ್ಲಿರತಕ್ಕಂಥ ಹೆಂಡತಿ ಗಂಡನಿಗೋಸ್ಕರ ವೆಯ್ಟ್ ಮಾಡ್ತಾ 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 ಇದ್ದಾಳೆ. ಅವನು 11 ಗಂಟೆಗೆ ಬರ್ತಾನೆ. ಅವನಿಗೋಸ್ಕರ ಕೂತಿದ್ದಾಳೆ, ತೂಗುಡಿಸ್ಕೊಂಡು ಕೂತಿದ್ದಾಳೆ. ಅವನು ಊಟ ಮಾಡಬೇಕು. ಊಟ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ತಂಗ್ಲಾಗೋಗಿದೆ. ಬಿಸಿ ಬಿಸಿಯಾಗಿ ಮಾಡಿಟ್ಟಿರ್ತಾಳೆ. ಬಟ್ ಆ ಬಿಸಿ ಬಿಸಿಯಾಗಿ ಊಟ ಮಾಡ್ತಕ್ಕಂತಹ ಸಂದರ್ಭ ಅವನು ಇಲ್ವಲ್ಲ. ಅದೇ ಒಂದು ಆಗಲೇ ಅಷ್ಟೊತ್ತಿಗಾಗಲೇ ತಣ್ಣಗಾಗಿರ್ತಕ್ಕಂತಹ ಊಟವನ್ನು ಅವನೇನು ಮಾಡ್ತಾನೆ. ಎಲ್ಲಿ? ಮನೆಗೆ ಬರ್ತಾನೆ. ಯಾವ ಮನೆ? ಅವನು ಬಾಡಿಗೆಯನ್ನು ಮಾಡ್ಕೊಂಡಿರ್ತಕ್ಕಂತಹ ಮನೆಗೆ ಬಂದಾಗ ಆ ತಂಗಳಾಗಿರ್ತಕ್ಕಂಥ ಅನ್ನ ಅಥವಾ ತುಂಬ ಕೊರಿತಾ ಇರ್ತಕ್ಕಂಥ ಊಟ ಮಾಡ್ತಾನೆ. ಮಾಡಿದ ಮೇಲೆ ಮತ್ತೆ ಹೋಗಿ ಮಲ್ಕೊಳ್ತಾನೆ. ಮಲ್ಕೊಂಡ್ಮೇಲೆ ಮತ್ತೆ ಯಥಾ ಪ್ರಕಾರ ಅದೇ ಯೋಚನೆ, ಬೆಳಗ್ಗೆ ನಾನು 9 ಗಂಟೆಗೆ ಹೋಗ್ತೀನಾ ಅಥವಾ ಬೇಗ ಹೋಗಬೇಕು, ಏನೇನು ಮಾಡ್ಕೊಳ್ಬೇಕು, ಮತ್ತೆ ಹೋಗಿ ಮತ್ತೆ ಏನೇನು ಕೆಲಸ ಇದೆ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರಬೇಕು. ಇದೇ ಯೋಚನೆ ಅವನ ಹತ್ರ ಅಥವಾ ಜೀವನದೊಳಗಡೆ ಆಗ್ತಾ ಇರೋದು. ಇದು ಬಿಟ್ಟು ಅವನು ಹೊಸದಾಗಿ ಏನು ಯೋಚನೆ ಮಾಡೋಕ್ಕಾಗ್ತಾ ಇದೆ ಅವನ ಕೈಯಲ್ಲಿ? ಒಂದು ಕುಟುಂಬದೊಳಗಡೆ ಒಂದು ಸುಂದರವಾಗಿರ್ತಕ್ಕಂಥ ಸಮಯವನ್ನು ಕಳೆಯೋದಕ್ಕಾಗತ್ತಾ?
ಕುಟುಂಬದೊಟ್ಟಿಗೆ ಒಂದು ಒಳ್ಳೆಯ ಸುಂದರ ಸಮಯವನ್ನು ಕಳಿಬೇಕು ಅಂತ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಹೇಳಿದಾಗ ಮತ್ತೆ ಹೇಗೆ ನಮಗೇನು ಯೋಚನೆ ಬರುತ್ತೆ? ದುಡ್ಡು ಅನ್ನೋ ಯೋಚನೆ ಬರುತ್ತೆ. ಈ ದುಡ್ಡು ದುಡಿಲೇಬೇಕು ಅಂತ ಹೇಳಿದ್ರೆ ಮತ್ತೆ ನಾನು ಕೆಲಸಕ್ಕೆ ಹೋಗಲೇಬೇಕು. ಆ ಕೆಲಸ ನನ್ನ ಮೇಲೆ ಪ್ರೆಷರ್ ಹಾಕತ್ತೆ. ಒಬ್ಬ ವ್ಯಕ್ತಿಯ ಜೀವನ ಅನ್ನೋದು ಈ ರೀತಿಯಾಗಿರ್ತಕ್ಕಂಥ ಒಂದು ಯಾಂತ್ರಿಕವಾಗಿರ್ತಕ್ಕಂಥ ಲೈಫನ್ನು ಅದು ಕಟ್ಕೊಡ್ತಾ ಹೋಗ್ತಾ ಇದೆ. Thank you.